ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸಾಯಿನಾಥಾಯ ನಮಃ. ಶ್ರೀ ಸಾಯಿಬಾಬಾ ಕಲಿಯುಗದ ಭಗವಂತ. ಭಗವಂತನು ಈ ಕಲಿಯುಗದಲ್ಲಿ ತನ್ನ ದೂತರನ್ನು ಭಕ್ತರ ರಕ್ಷಣೆಗಾಗಿ ಕಳುಹಿಸ್ತಾನೆ. ಇಂತಹ ಮಹಾನೀಯರಲ್ಲಿ ಶ್ರೀ ಸಾಯಿಬಾಬರು ಒಬ್ಬರು. ಇವರು ತನ್ನ ಭಕ್ತರು ಕಷ್ಟದಲ್ಲಿದ್ದೇವೆ ಎಂದು ಪ್ರಾರ್ಥಿಸಿದರೆ ಸಾಕು, ಅವರ ಕಷ್ಟಗಳನ್ನೆಲ್ಲ ಪರಿಹರಿಸಿ ವಿಶೇಷವಾಗಿ ಅನುಗ್ರಹ ನೀಡ್ತಾರೆ. ಬಾಬಾರವರು ಮಾನವ ಜಾತಿ ಹಾಗೂ ಧರ್ಮದವರು. ಆದ್ದರಿಂದ ಅವರು ತನ್ನ ಭಕ್ತರು ಯಾವ ಜಾತಿ ಕುಲದವರೆಂದು ನೋಡದೆ ಅವರ ಭಕ್ತಿಗೆ ಮೆಚ್ಚಿ ಅನುಗ್ರಹ ನೀಡುವರು. ಬಾಬಾರವರು ಯಾವಾಗಲೂ ತನ್ನ ನಂಬಿದವರನ್ನು ನಾನು ಸಲಹುತ್ತೇನೆಂದು ಹೇಳುತ್ತಿದ್ದರಂತೆ. ಬಾಬಾರವರಂಥ ಮಹಾಪುರುಷರಿಂದ ಅನೇಕರಿಗೆ ಉಪಕಾರವಾಗಿದೆ. ಭಕ್ತರ ಸಂಖ್ಯೆ ಅಪಾರವಾಗಿದೆ. ಬಾಬಾರವರು ತುಂಬ ಸಮಯವನ್ನು ಶಿರಡಿಯಲ್ಲಿ ಕಳೆದರು. ಆದರೂ ಅವರಿಗೆ ಪ್ರಪಂಚದ ಆಗು ಹೋಗುಗಳೆಲ್ಲ ತಿಳಿಯುತ್ತಿತ್ತಂತೆ. ಶಿರಡಿಯಲ್ಲಿ ಬಾಬಾರವರು 1918ರವರೆಗೆ ವಾಸವಾಗಿದ್ದರು. ಅವರು ಇದ್ದಲ್ಲಿಗೆ ಭಕ್ತರು ಬಂದು ತಮ್ಮ ತಮ್ಮ ಆಸೆಗಳನ್ನು ನೆರವೇರಿಸುವಂತೆ ಬೇಡಿಕೊಳ್ಳುತ್ತಿದ್ದರಂತೆ. ಬಾಬಾರವರು ಕೆಲವೊಮ್ಮೆ ಭಕ್ತರಲ್ಲಿದ್ದ ಭಕ್ತಿಯ ಆಳವನ್ನು ಪರೀಕ್ಷಿಸಲು ವಿಚಿತ್ರ ಕಾಣಿಕೆಗಳನ್ನು ತನಗೊಪ್ಪಿಸುವಂತೆ ಕೇಳುತ್ತಿದ್ದರಂತೆ. ಬಾಬಾರವರು ಜನ್ಮದಿಂದಲೇ ಯೋಗಶಕ್ತಿಯನ್ನು ಸಹಜವಾಗಿ ಹೊಂದಿದ್ದರು. ಇತ್ತೀಚೆಗೆ ಬಾಬಾರವರ ಭಕ್ತರು ಎಲ್ಲೆಲ್ಲಿಯೂ ಕಾಣಸಿಗುತ್ತಾರೆ. ಅನೇಕ ಕಡೆ ಬಾಬಾರವರ ಮಂದಿರವನ್ನು ಕಟ್ಟಿ ಬಾಬಾರವರ ದರ್ಶನಕ್ಕೆ ಅನುಕೂಲ ಕೂಡ ಮಾಡಿಕೊಟ್ಟಿದ್ದಾರೆ. ನೀವು ಬಾಬಾರವರನ್ನು ಭಕ್ತಿಯಿಂದ ಪೂಜೆ ಮಾಡಿ ಅವರ ಅನುಗ್ರಹವನ್ನು ಪಡೆದುಕೊಳ್ಳಿ. ಹಾಗೆ ಈ ನನ್ನ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ friends. Thank you, thank you so much. Om Sai Namo Namo, Shri Sai Namo Namo, Jai Jai Sai Namo Namo.